ನಮ್ಮ ಮಿಸ್ಸಸ್ ಅವ್ರಿಗೆ ಗಾಳಿ ಸೇರಿಕೊಂಡಿತ್ತು. ಎಲ್ಲೆಲ್ಲೋ ಸುತ್ತಾಡಿದೆ, ಎಲ್ಲೆಲ್ಲೋ ಸುತ್ತಾಡಿದೆ, ಅಲ್ಲೆಲ್ಲ ಕ್ಲಿಯರ್ ಮಾಡಿ ತಿರ್ಗಾ ಇವಾಗ ಕ್ಲಿಯರ್ ಮಾಡಿ ಒಂದು 11 ಗಂಟೆ ಒಳಗಡೆನೆ ಮತ್ತೆ ಬಂದು ಸೇರ್ಕೊಳೋದು. ಭಾರಿ ಸಾಯೋ ಮಟ್ಟದಲ್ಲಿ ನನ್ನ ಮಿಸ್ಸಸ್ ಇದ್ದರು. ನನ್ನ ತಾಯಿ ಹತ್ರ ಬಂದು, ನಮ್ಮ ಗುರುಗಳ ಹತ್ರ ಬಂದು ಆಶೀರ್ವಾದ ತಡ್ಕೊಂಡು ಇವಾಗ ಇಷ್ಟು ಮಾತ್ರ ನಾವು ಇದ್ದೀರಿ. ತ್ರಿಶೂಲ ಇಟ್ಕೊಂಡ್ರೆ ಅವ್ರ ಸಮಸ್ಯೆ ಅವ್ರಿಗೆ ಬೆಳಕು ಬರುತ್ತೆ. ಇಲ್ಲ ಒಂದು ಮಂಜಾಗಿ ಬರ್ಬೋದು, ಒಂದು ನೀಲಿಯಾಗಿ ಬರ್ಬೋದು, ಒಂದು ಕುಂಕುಮ ಕಲ್ಲರು, ಇಲ್ಲ ತಾಯಿ ನ್ಯಾಲ್ಗೆನೇ ಬರ್ಬೋದು, ಇಲ್ಲ ತಾಯಿ ಕಣ್ಣೇ ಬರ್ಬೋದು, ಇಲ್ಲ ಪಾದನೇ ಬರ್ಬೋದು, ತಾಯಿ ತ್ರಿಶೂಲನೇ ಬರ್ಬೋದು. ಅದು ಬೆಳಕು ಬಂದವ್ರಿಗೆ ಗೊತ್ತಾಗುತ್ತೆ. ಸುಮ್ಮನೆ ಇಲ್ಲಿ ಬಂದು ಇದು ಸುಳ್ಳು, ಇದು ದುಡ್ಡುಗೋಸ್ಕರ ಮಾಡ್ತಾರೆ, ಆ ಥರ ಈ ಥರ ಅಂತ ಹೇಳ್ತಾರೆ. ಇಲ್ಲಿ ಯಾವುದು ಫೇಕ್ ಅಲ್ಲ. ಯಾರಿಗೆ ಅನುಮಾನ ಇದೆಯೋ ಅವರು ಬಂದು ತ್ರಿಶೂಲ ಹಿಡ್ಕೊಂಡು ಅವ್ರದ್ದು ಸಮಸ್ಯೆ ಏನಿದೆ ನೋಡ್ಕೊಳ್ಳಿ. ನಾನು ಈ ಮಟ್ಟದಲ್ಲಿದ್ದೀನಿ ಅಂದರೆ ಒಂದು ವರ್ಷದ ಮೇಲೆ 6 ತಿಂಗಳಾಗ್ತದೆ. ನಾನು ಈ ಮಟ್ಟಕ್ಕಿದ್ದೀನಿ ಅಂದರೆ ಈ ತಾಯಿ ಜಗನ್ಮಾತೆನಿಂದನೇ. ನಾನು ಕುತ್ಕೊಳ್ಬೇಕಾದ್ರೂ ನಿಂತ್ಕೊಳ್ಬೇಕಾದ್ರೂ ಈ ತಾಯಿನ ನಾನು ನೆನೆಸ್ಕೊತೀನಿ. ಯಾಕಂದರೆ ನಾನು ಈ ಮಟ್ಟಕ್ಕೆ ಸಾಯೋ ಪರಿಸ್ಥಿತಿ ಇತ್ತು. ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾಳೆ ನನ್ನನ್ನು ಅಂದರೆ ಈ ತಾಯಿ ಸನ್ನಿಧಾನದಲ್ಲಿ ಒಳಗಡೆ ಬಿಡ್ತಾರೆ ಅಂದರೆ ತುಂಬ ಖುಷಿಯಾಗುತ್ತೆ. ಅಭಿಷೇಕ ನಾವೇ ಲೈವಲ್ಲಿ ಅಭಿಷೇಕ ಮಾಡ್ಬೋದು ಅಂದ್ರೆ ತುಂಬ ಖುಷಿಯಾಗುತ್ತೆ.